ನಮಸ್ಕಾರ ಸ್ನೇಹಿತರೆ, ಈ ದಿನದ ವಿಷಯ chandassu. ಈ ದಿನ chandassu ಅಂದ್ರೇನು ಮತ್ತು chandassu ಒಳಗೊಂಡಿರ್ತಕ್ಕಂತಹ ಅಂಶಗಳ ಬಗ್ಗೆ ತಿಳಿಯೋಣ. ನೋಡಿ, ಗದ್ಯಕ್ಕಿಂತ ಪದ್ಯ ಹೆಚ್ಚು ಆಕರ್ಷಕ. ಯಾವಾಗ್ಲೂ ಕ್ರಮಬದ್ಧವಾದ ನಿರೂಪಣೆಯನ್ನ ಗದ್ಯ ಒಳಗೊಂಡಿರುತ್ತೆ, ಕ್ರಮಬದ್ಧವಲ್ಲದ ನಿರೂಪಣೆಯನ್ನ ಪದ್ಯ ಒಳಗೊಂಡಿರುತ್ತೆ. ಒಟ್ಟಾರೆ ಗದ್ಯ ಪದ್ಯದಲ್ಲಿರುವ ಸೌಂದರ್ಯವೇ ಕಾವ್ಯ ಅಂತ ಹೇಳ್ತಾರೆ. ಅಂದರೆ ಪದ್ಯ ರಚನೆಯ ಶಾಸ್ತ್ರವೇ chandassu. ಆಹ್ಲಾದವನ್ನು ಉಂಟು ಮಾಡುವುದು ಯಾವುದೋ ಅದೇ ಚಂದ, ಅಂದರೆ chandassu. ನೋಡಿ, ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ಆಹ್ಲಾದವನ್ನು ಉಂಟು ಮಾಡುವುದು ಯಾವುದೋ ಅದೇ ಚಂದ, chandassu. chandassu ಕಾವ್ಯದ ಸಹಜ ಸ್ವರಾಂದೋಲನ. ಇದು ಕಾವ್ಯದ ಉಸಿರು, ಕಾವ್ಯದ ಪ್ರಾಣ, ಕಾವ್ಯದ ಜೀವ. ನಾಗವರ್ಮ ಅಂತಕ್ಕಂಥ ಒಬ್ಬ ಕವಿ ಹೇಳ್ತಾರೆ, chandassu ಕವಿಯ ಕಣ್ಣಿನ ಬೆಳಕು ಅಂತ ಕವಿ ಹೇಳ್ತಾರೆ ಅವರು. ಒಟ್ಟಾರೆ ಪದ್ಯ ರಚನೆಯ ಶಾಸ್ತ್ರವೇ chandassu. ನೋಡಿ, chandassu ಒಳಗೊಂಡಿರ್ತಕ್ಕಂಥ ಅಂಶಗಳ ಬಗ್ಗೆ ತಿಳಿಯೋಣ ಅಂತ ಹೇಳಿದ್ವಿ. ಯಾವ್ಯಾವುದನ್ನು ಒಳಗೊಂಡಿದೆ? 8 ಪ್ರಮುಖವಾದ ಅಂಶಗಳು ಬರ್ತವೆ. ಅವುಗಳನ್ನು ನೋಡೋದಾದ್ರೆ, ಮೊದಲನೆಯದು ಲಯ ಅಥವಾ ಗತಿ, ಎರಡನೆಯದು ಮಾತ್ರೆ, ಮೂರನೆಯದು ಲಘು, ನಾಲ್ಕನೆಯದು ಗುರು, ಐದನೆಯದು ಪ್ರಸ್ತಾರ, ಆರನೆಯದು ಗಣ, 7 ಪ್ರಾಸ ಮತ್ತು ಕೊನೆಯದಾಗಿ ಯತಿ. ಇವುಗಳನ್ನು ನಾವು ಒಂದೊಂದಾಗಿ ಪರಿಚಯ ಮಾಡಿಕೊಳ್ಳೋಣ. ಲಯ ಅಥವಾ ಗತಿ. ನೋಡಿ ಸ್ನೇಹಿತರೆ, ಪದ್ಯವನ್ನು ನಾವು ಓದಬೇಕಾದ್ರೆ ಉಂಟಾಗುವಂತಹ ಸ್ವರಾಂದೋಲನವೇ ಗತಿ ಅಥವಾ ಲಯ. ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ, ಪದ್ಯವನ್ನು ನಾವು ಓದಬೇಕಾದ್ರೆ ಉಂಟಾಗುವ ಸ್ವರಾಂದೋಲನವೇ ಗತಿ ಅಥವಾ ಲಯ. ಅಂದರೆ ಸ್ವರದ ಏರಿಳಿತವನ್ನು ನಾವು ಗತಿ ಅಥವಾ ಲಯ ಅಂತ ಹೇಳಿ ಕರಿತೇವೆ. ಉದಾಹರಣೆ ನೋಡಿ, ಗಂಗೆ ಬಾರೆ ತುಂಗೆ ಬಾರೆ. ನೋಡಿ, ಮನೆಯನೆಂದು ಕಟ್ಟದಿರು ಕೊನೆಯನೆಂದು ಮುಟ್ಟದಿರು, ಓ ನನ್ನ ಚೇತನ ಆಗು ನೀ ಅನಿಕೇತನ. ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ಎದೆಯ ಬಿರಿಯ ಭಾವದೀಟಿ, ಓ ನನ್ನ ಚೇತನ ಆಗು ನೀ ಅನಿಕೇತನ. ಹೀಗೆ ಇಲ್ಲಿ ನೋಡಿ, ಪದ್ಯವನ್ನು ಓದಬೇಕಾದ್ರೆ ಸಹಜವಾಗಿ ಸ್ವರದ ಏರಿಳಿತ ಆಗುತ್ತೆ, ಮೇಲೆ ಹೋಗುತ್ತೆ ಕೆಳಗಡೆ ಬರುತ್ತೆ. ಇದನ್ನು ನಾವು ಲಯ ಅಥವಾ ಗತಿ ಅಂತ ಹೇಳಿ ಕರಿತೀವಿ. ಎರಡನೆಯದು ಮಾತ್ರೆ. ನಾವು ಅನಾರೋಗ್ಯವಾದಾಗ ತಗೋತೀವಲ್ಲ ಆ ಮಾತ್ರೆಯಲ್ಲ. ಛಂದಸ್ಸಿನಲ್ಲಿ ಮಾತ್ರೆ ಅಂತ ಹೇಳಿದ್ರೆ ಅಕ್ಷರಗಳನ್ನು ಉಚ್ಚರಿಸಲು ತೆಗೆದುಕೊಳ್ಳುವ ಒಂದು ನಿಯಮಿತವಾದ ಕಾಲ ಪರಿಮಿತಿಯಾಗಿದೆ. ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ಮಾತ್ರೆ ಅಂತ ಹೇಳಿದ್ರೆ ಅಕ್ಷರಗಳನ್ನು ಉಚ್ಚರಿಸಲು ತೆಗೆದುಕೊಳ್ಳುವ ಒಂದು ನಿಯಮಿತವಾದ ಕಾಲ ಪರಿಮಿತಿಯಾಗಿದೆ. ಅದನ್ನು ನಾವು ಮಾತ್ರೆ ಅಂತ ಕರಿತೀವಿ. ಮಾತ್ರೆಯಲ್ಲಿ ಮೂರು ವಿಧಗಳಿದೆ ಮುಖ್ಯವಾಗಿ. ಒಂದು ಮಾತ್ರೆ, ಎರಡನೇದು ಎರಡು ಮಾತ್ರೆ, ಮೂರನೇದು ಮೂರು ಮಾತ್ರೆ. ಹಾಗಂದ್ರೆ ಏನು ಒಂದು ಮಾತ್ರೆ, ಎರಡು ಮಾತ್ರೆ, ಮೂರು ಮಾತ್ರೆ ಅಂತ? ನೋಡಿ, ಒಂದು ಮಾತ್ರೆ ಅಂತ ಅಂದ್ರೆ ಈ ಗುಬ್ಬಿ ಚಿವುಂಗುಡುತ್ತಲ್ಲ ನೋಡಿ, ಆ ಕಾಲ, ಅಷ್ಟು ಕಾಲ ಅಂದ್ರೆ ಹ್ರಸ್ವ ಸ್ವರಗಳನ್ನ ಉಚ್ಚರಿಸಲು ತೆಗೆದುಕೊಳ್ತಕ್ಕಂತಹ ಸಮಯ ಒಂದು ಮಾತ್ರೆ. ಎರಡು ಮಾತ್ರೆ, ಕಾಗೆಯ ಕೂಗಿದೆ ನೋಡಿ, ಕಾಗೆಯ ಕೂಗು ಕಾ ಕಾ ಅಂದ್ರೆ ದೀರ್ಘ ಸ್ವರಗಳನ್ನ ಉಚ್ಚಾರಣೆ ಮಾಡಲು ನಾವು ತೆಗೆದುಕೊಳ್ತಕ್ಕಂತಹ ನಿಯಮಿತವಾದ ಕಾಲವನ್ನ ನಾವು ಎರಡು ಮಾತ್ರೆ ಅಂತ ಕರಿತೀವಿ. ಅದೇ ರೀತಿಯಾಗಿ ಮೂರು ಮಾತ್ರೆ ಅಂದ್ರೆ ನಾವು ಪ್ಲುತ ಸ್ವರ ಅಂತ ಕರಿತೀವಿ ಇದನ್ನ. ನೀವು ಹಳೆಗನ್ನಡ ಪದ್ಯಗಳನ್ನ ನೋಡಿದಾಗ ಈ ಎಸ್ ಆಕಾರದಲ್ಲಿ ಬರ್ಕೊಂಡೋಗಿರ್ತಾರೆ ಒಂದು 4-5 ಪದ್ಯದಲ್ಲಿ ಕೊನೆಯಲ್ಲಿ ಬಂದು, ಅಂದ್ರೆ ಅದು ಕೊನೆ ಇಲ್ಲ ಅಂತ, ಮುಂದುವರಿತಾ ಇದೆ ಅಂತೇಳಿ. ಈಗ ಕೋಳಿ ಕೂಗುತ್ತೆ ನೋಡ್ರಿ, ಅದನ್ನ ಪ್ಲುತ ಸ್ವರಕ್ಕೆ ಹೋಲಿಕೆ ಮಾಡ್ತಾರೆ. ತಿಳ್ಕೊಂಡ್ರಲ್ಲ, ಒಂದು ಮಾತ್ರೆ, ಎರಡು ಮಾತ್ರೆ ಮತ್ತು ಮೂರು ಮಾತ್ರೆ. ಮೂರನೆಯದಾಗಿ ಲಘು. ಒಂದು ಮಾತ್ರೆಯ ಬೆಲೆಯುಳ್ಳದ್ದು ಲಘು ಅಂದ್ರೆ ಒಂದು ಮಾತ್ರೆಯ ಬೆಲೆಯುಳ್ಳ ಅಕ್ಷರವನ್ನ ಉಚ್ಚರಿಸಲು ತೆಗೆದುಕೊಳ್ತಕ್ಕಂಥ ಸಮಯವನ್ನ ನಾವು ಲಘು ಅಂತ ಹೇಳಿ ಕರಿತೇವೆ. ಅಂದ್ರೆ ಗುಬ್ಬಿ ಚಿವುಗುಡುತ್ತಲ್ಲ ಕಾಲ, ಅದು ಲಘು. ಅಥವಾ ಸಹಜವಾಗಿ ಕಣ್ಮುಚ್ಚಿ ನಾವು ಕಂಡುಬಿಡ್ತೀವಲ್ಲ ಆ ಸಮಯ, ಚಿಟಿಕೆ ಹೊಡೆಯುವಂತ ಸಮಯ ಬರುತ್ತಲ್ಲ ಅದು ಲಘು. ಅಂದ್ರೆ ನಾವು ಈ ಲಘುವನ್ನ ಆಂಗ್ಲ ವರ್ಣಮಾಲೆಯ ಯು ಅಕ್ಷರದ ಸಂಕೇತದ ಮೂಲಕ ಗುರುತಿಸ್ತೇವೆ. ನೋಡಿ, ಲಘುವಾಗ್ತಕ್ಕಂಥ ಸಮಯಗಳು ಯಾವ್ಯಾವುದು, ಯಾವ್ಯಾವ ಸಂದರ್ಭಗಳಲ್ಲಿ ಲಘುವಾಗ್ತವೆ? ಹ್ರಸ್ವ ಸ್ವರದ ಅಕ್ಷರಗಳು ಬಂದಾಗ, ಹ್ರಸ್ವ ಸ್ವರಗಳು ಬಂದಾಗ ಆ, ಇ, ಉ, ರು, ಎ, ಓ ಈ ಸಂದರ್ಭಗಳಲ್ಲಿ ನಾವು ಪ್ರಸ್ತಾರ ಹಾಕ್ಬೇಕಾದ್ರೆ ಲಘುವನ್ನ ಹಾಕ್ತೇವೆ, ಲಘು ಬರುತ್ತೆ. ಅದೇ ತೆರನಾಗಿ ಹ್ರಸ್ವ ಸ್ವರದಿಂದ ಕೂಡಿದ ಗುಣಿತಾಕ್ಷರಗಳನ್ನ ಬರೆಯುವಾಗ ಹೇಗೆ? ಕ ಪ್ಲಸ್ ಆ ಕ, ಕ ಪ್ಲಸ್ ಇ ಕಿ, ಕ ಪ್ಲಸ್ ಉ ಕು, ಕ ಪ್ಲಸ್ ಎ ಕೆ. ಅಂದ್ರೆ ಕ, ಕಿ, ಕು, ಕೆ ಈ ಅಕ್ಷರಗಳು ಬಂದಾಗ ಸಹಜವಾಗಿ ಲಘುವನ್ನ ಹಾಕ್ತೇವೆ ಅಥವಾ ಲಘು ಬರುತ್ತೆ. ಮೂರನೆಯದು ಒತ್ತಕ್ಷರಗಳು ಬಂದಾಗ, ಅಂದ್ರೆ ಒತ್ತಕ್ಷರ ಪದಗಳಿಗೆ ನಾವು ಒತ್ತಕ್ಷರ ಅಕ್ಷರಗಳಿಗೆ ಲಘುವನ್ನ ಹಾಕ್ತೇವೆ. ಉದಾಹರಣೆಗೆ ನೋಡಿ, Kannada. Kannada ಇದರಲ್ಲಿ ನಾಗೆ ನಾವೊತ್ತಿದೆ, ಇಲ್ಲಿ ನಾಗೆ ಲಘುವನ್ನ ಹಾಕ್ತೇವೆ. ಆದರೆ ಒತ್ತಕ್ಷರದ ಹಿಂದಿನ ಪದ ಏನಾಗುತ್ತೆ? ಗುರುವಾಗುತ್ತೆ.
ಹಾಗಾಗಿ ಒತ್ತಕ್ಷರ ಪದ ಕೂಡ ಇಲ್ಲಿ ಲಘುವಾಗುತ್ತೆ. ಧನ್ಯವಾದಗಳು.